ನಮಸ್ತೆ, ನೀವು ಕೇಳ್ತಾ ಇರೋದು Thrikona YouTube channel. ಪ್ರೌಢಶಾಲೆಯಲ್ಲಿ ಓದ್ತಾ ಇರುವಂತಹ ಅಂಧ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮತ್ತು ಗಣಿತಗಳ ಬದಲಾಗಿ ಅವರು ಇಷ್ಟಪಟ್ಟಲ್ಲಿ 5 ವಿಷಯಗಳಲ್ಲಿ 2 ವಿಷಯಗಳನ್ನು ಐಚ್ಛಿಕ ವಿಷಯಗಳಾಗಿ ಆಯ್ಕೆ ಮಾಡ್ಕೋಬಹುದು. ಅದರಲ್ಲಿ ರಾಜ್ಯಶಾಸ್ತ್ರವು ಕೂಡ ಒಂದು. ಕೆಲವೊಬ್ಬರು ಸಮನ್ವಯ ಶಿಕ್ಷಣದ ಮೂಲಕ ಅಥವಾ ಕರೆಸ್ಪಾಂಡೆನ್ಸ್ ಮೂಲಕ ಓದ್ತಾ ಇರ್ತೀರ, ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪಾಠಗಳನ್ನು ನಾನಿಲ್ಲಿ ಮಾಡ್ತಾ ಇದ್ದೇನೆ. ಕೇಳಿ, ಏನಾದರೂ ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ, ಹಾಗೆ ಸಲಹೆಗಳಿದ್ದರೆ ತಿಳಿಸಿ, ಅವುಗಳನ್ನು ಕೂಡ ಅಳವಡಿಸ್ಕೊಂಡು ನನ್ನ ಪಾಠಗಳನ್ನು ಮುಂದುವರಿಸ್ತೀನಿ. 10ನೇ ತರಗತಿಗೆ ನಿಗದಿಪಡಿಸಿರುವಂತಹ ರಾಜ್ಯಶಾಸ್ತ್ರದ ಪಠ್ಯಕ್ರಮ ಅಥವಾ ಪರಿವಿಡಿಯನ್ನು ಗಮನಿಸೋಣ. ಇದು ಕೇವಲ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋವಂಥವ್ರಿಗೆಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಉಪಯೋಗ ಆಗೋವಂಥ ಸಾಕಷ್ಟು ವಿಚಾರಗಳು ನಿಮಗೆ ಸಿಗುತ್ತೆ. ಆದ್ದರಿಂದ ಆಸಕ್ತಿ ಇರೋ ಅಂಥವ್ರು ಕೇಳಿ. 10ನೇ ತರಗತಿಗೆ ನಿಮಗೆ ನಮ್ಮ ಭಾರತದ ಸಂವಿಧಾನ ಅನ್ನುವಂತಹ ಶೀರ್ಷಿಕೆಯಡಿ ನಿಮಗೆ ರಾಜ್ಯಶಾಸ್ತ್ರವನ್ನು ನಿಗದಿಪಡಿಸಿದ್ದಾರೆ. ನಮ್ಮ ಭಾರತದ ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ಅನ್ನುವಂತಹ ಒಂದು ಟೈಟಲನ್ನು ನಿಮಗೆ ಕೊಟ್ಟಿದ್ದಾರೆ. ಈ ಒಂದು ವಿಷಯದಲ್ಲಿ ನಿಮಗೆ ಒಟ್ಟು 12 ಅಧ್ಯಾಯಗಳನ್ನು ನಿಗದಿಪಡಿಸಲಾಗಿದೆ. 12 ಅಧ್ಯಾಯಗಳನ್ನು ಕೂಡ ಆ ಅಧ್ಯಾಯಗಳು ಯಾವ್ಯಾವುದು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಅಧ್ಯಾಯದ ವಿವರಣೆಯನ್ನು ಕೂಡ ಸಮಗ್ರವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಅಂಥ ಅಧ್ಯಾಯಗಳು ಯಾವ್ಯಾವುದು ಅಂತ ನೋಡೋದಾದರೆ, ಮೊದಲನೇ ಅಧ್ಯಾಯ ನಮ್ಮ ಭಾರತ ಸಂವಿಧಾನದ ಪರಿಚಯ, ಇಂಟ್ರೊಡಕ್ಷನ್ ಟು our constitution ಅನ್ನುವಂಥ ಒಂದು ಅಧ್ಯಾಯವನ್ನು ನಿಮಗೆ ಮೊದಲನೇ ಅಧ್ಯಾಯವಾಗಿ ನಿಗದಿಪಡಿಸಿದ್ದಾರೆ. ಅಧ್ಯಾಯ 2 ಪ್ರಸ್ತಾವನೆ. ಮೂರನೇ ಅಧ್ಯಾಯ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್. ನಾಲ್ಕನೇ ಅಧ್ಯಾಯ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು. ಅಧ್ಯಾಯ 5 ಕೇಂದ್ರ ಕಾರ್ಯಾಂಗ, ಯೂನಿಯನ್ ಎಕ್ಸಿಕ್ಯೂಟಿವ್. ಮುಂದಿನ ಅಧ್ಯಾಯ ಕೇಂದ್ರ ಶಾಸಕಾಂಗ, ಯೂನಿಯನ್ ಲೆಜಿಸ್ಲೇಚರ್. ನೆಕ್ಸ್ಟ್ ಸರ್ವೋಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್. ನೆಕ್ಸ್ಟ್ ರಾಜ್ಯ ಕಾರ್ಯಾಂಗ, ಸ್ಟೇಟ್ ಎಕ್ಸಿಕ್ಯೂಟಿವ್. ಮುಂದಿನ ಅಧ್ಯಾಯ ರಾಜ್ಯ ಶಾಸಕಾಂಗ, ಸ್ಟೇಟ್ ಲೆಜಿಸ್ಲೇಚರ್. 10ನೇ ಅಧ್ಯಾಯ ಉಚ್ಚ ನ್ಯಾಯಾಲಯ, ಹೈಕೋರ್ಟ್. ನೆಕ್ಸ್ಟ್ ಸ್ಥಳೀಯ ಸರ್ಕಾರ, ಲೋಕಲ್ ಗೌರ್ಮೆಂಟ್ ಅಂತ. ಕೊನೆಯ ಅಧ್ಯಾಯ ಲೋಕಸೇವಾ ಆಯೋಗಗಳು.
ಈ ಅಧ್ಯಾಯಗಳನ್ನ ನಿಮಗೆ ಯಾಕೆ ಇಟ್ಟಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ, ಒಬ್ಬ ಭಾರತೀಯ ನಾಗರಿಕನಾದವನು ನಮ್ಮ ಸಂವಿಧಾನದಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ಅಂಶಗಳನ್ನು ನಾವು ತಿಳಿದಿರಬೇಕು, ಕನಿಷ್ಠ ಪ್ರಜ್ಞೆ ಆದರೂ ನಮಗೆ ಇರಬೇಕು, ಮೂಲಭೂತ ಹಕ್ಕುಗಳು ಕರ್ತವ್ಯಗಳ ಬಗ್ಗೆ ನಾವು ಕನಿಷ್ಠ ಪ್ರಜ್ಞೆಯನ್ನಾದರೂ ತಿಳ್ಕೊಂಡಿರಬೇಕು. ಹಾಗೆ ನಮ್ಮ ಶಾಸಕಾಂಗ ಕಾರ್ಯಾಂಗಗಳು ಹೇಗೆ ಕಾರ್ಯನಿರ್ವಹಿಸ್ತವೆ, ನ್ಯಾಯಾಂಗದ ರಚನೆ ಹೇಗಾಗಿದೆ, ಈ ಎಲ್ಲ ಅಂಶಗಳನ್ನ ತಿಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಮೇಲಿನ ಅಧ್ಯಾಯಗಳನ್ನು ಇಟ್ಟಿದ್ದಾರೆ. ಇವತ್ತು ನಾವು ಕೇವಲ ಅಧ್ಯಾಯಗಳ ಹೆಸರುಗಳನ್ನು ಮಾತ್ರ ಗಮನಿಸಿದ್ದೇವೆ. ಮುಂದೆ ನಾನು ಪ್ರತಿ ಅಧ್ಯಾಯದ ವಿವರಣೆಗೆ ಬಂದಾಗ ಸಮಗ್ರವಾಗಿ ಪದ ಪದಗಳಿಗೂ ಕೂಡ ಸರಳವಾಗಿ ನಿಮಗೆ ಅರ್ಥ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಆದ್ದರಿಂದ ನೀವು ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಏನಾದರೂ ಪ್ರಶ್ನೆ ಇದ್ದರೆ ಕಾಮೆಂಟ್ ಮಾಡಿ, ಖಂಡಿತ ಆನ್ಸರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ಒಂದು ಪಾರ್ಟಲ್ಲಿ ನಾನು ಮೊದಲನೇ ಅಧ್ಯಾಯವಾದ ನಮ್ಮ ಭಾರತದ ಸಂವಿಧಾನದ ಪರಿಚಯ ಅನ್ನುವಂತಹ ಅಧ್ಯಾಯದ ವಿವರಣೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.